Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಈಕೆ ನಟಿ, ಈಕೆ ಕಿಚ್ಚ ಸುದೀಪ್ ಜೊತೆಗೂ ಕೂಡ ಸಿನಿಮಾ ಮಾಡಿದಂಥ ನಟಿ. ಈಕೆ ಹೆಸರು ರನ್ಯಾ. ಆದರೆ ಈಕೆ ಮಾಡ್ತಿದ್ದಿದ್ದೇನು ಅಂದರೆ ಚಿನ್ನದ ಕಳ್ಳಾಟ. ಎಷ್ಟರ ಮಟ್ಟಿಗೆ ಅಂತಂದರೆ ಚಿನ್ನ ಅಂಟಿಸ್ಕೊಳ್ಳೋದು ಮೈ ಮೇಲೆ, Dubai ನಿಂದ ಕಳ್ಳ ಸಾಗಾಟ ಮಾಡೋದು. ಆಕೆಯನ್ನು ಈಗ ಜೈಲಿಗಟ್ಟಿದ್ದಾರೆ ಪೊಲೀಸರು. ಆಕೆಯ ಮನೆಯನ್ನು ಶೋಧಿಸ್ತಾ ಇದ್ದಾರೆ. ಅಪಾರ ಪ್ರಮಾಣದ ನಗದು ಪತ್ತೆಯಾಗಿದೆ. ರನ್ಯಾ ಬಂಧನ ಆದ ಮೇಲೆ ಆಕೆಯನ್ನು ಕೋರ್ಟಿಗೆ ಹಾಜರುಪಡಿಸಲಾಯಿತು. ನಂತರ ಆಕೆಯನ್ನು ಜೈಲಿಗೆ ಕಳಿಸಲಾಯಿತು. ಈಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮುದ್ದೆ ಮುರಿಬೇಕು. ಲ್ಯಾವೆಲ್ಲೆ ರೋಡ್ನಲ್ಲಿರುವಂಥ ಆಕೆಯ ಫ್ಲಾಟ್, ಆ ಮನೆಯಲ್ಲಿ ಹಲವಾರು ಗಂಟೆಗಳ ಕಾಲ ಪರಿಶೀಲನೆ ಮಾಡಲಾಗಿದೆ. ನಾವು ತೋರಿಸ್ತಾ ಇದ್ದೀವಿ. ಆಕೆಯನ್ನು ವಶಪಡಿಸಿಕೊಂಡಂಥ ಆಕೆಯನ್ನು ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದು, ಆಕೆಯ ಫೋಟೋವನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ನೋಡಿ, ಉದಯೋನ್ಮುಖ ನಟಿ, ಬೆಳೆಯೋಕೆ ಸಾಕಷ್ಟು ಅವಕಾಶ ಇತ್ತು. ಆದರೆ ಈಕೆ ಮಾಡ್ತಿದ್ದಿದ್ದೇನು ಅಂತಂತಂದರೆ Dubai ನಿಂದ ಚಿನ್ನ ತರೋದು, ಮೈಗೆಲ್ಲ ಅಂಟಿಸ್ಕೊಂಬರೋದು, ಅಧಿಕಾರಿಗಳನ್ನೆಲ್ಲವನ್ನು ಎಲ್ಲರನ್ನೂ ಕೂಡ ಈಕೆ ಅಡ್ಜಸ್ಟ್ ಮಾಡ್ಕೊಂಡಿದ್ಲು. ಹೀಗಾಗಿನೇ ಯಾರೂ ಚೆಕ್ ಮಾಡ್ತಿರಲಿಲ್ಲ. ಈಕೆ ಬಂದ ತಕ್ಷಣ ಪೊಲೀಸ್ ಅಧಿಕಾರಿಯ ಮಗಳು ಅನ್ನುವಂಥ ಕಾರಣಕ್ಕೆ ನೇರವಾಗಿ ಕರ್ಕೊಂಡು ಹೋಗ್ಬಿಡೋರು. ಹೀಗೆ ಚಿನ್ನ ಸಾಗಾಣಿಕೆ ನಿರಂತರವಾಗಿ ಸಾಗ್ತಾ ಇತ್ತು. ಎಲ್ಲೋ ಒಂದು ಕಡೆಗೆ ಅನುಮಾನ ಬಂತು. ಬರೋದಕ್ಕಿಂತ ಇನ್ನೂ ಈಕೆ ಇಳಿಯೋದಿನ ಎರಡು ಗಂಟೆ ಇದ್ದಾಗಲೇ ಪೊಲೀಸರು ಕಾಯ್ತಾ ಇದ್ದರು. ಈಕೆಯನ್ನು ವಶಕ್ಕೆ ಪಡೆದರು. ಬನ್ನಿ, ನಮ್ಮ ಪ್ರತಿನಿಧಿ ಜಗದೀಶ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಜಗದೀಶ್, ನಾವು ನೋಡ್ತಾ ಇದ್ದೀವಿ ರನ್ಯಾ ರಾವ್. ನೋಡಿ, ಈಕೆ ಸಿನಿಮಾದಲ್ಲಿ ಮಿಂಚಲಿಕ್ಕೆ ಬಹಳ ಅವಕಾಶ ಇತ್ತು. ಆದರೆ ಈ ಚಿನ್ನ ಕಳ್ಳತನ ಅಂದರೆ ಎಷ್ಟರ ಮಟ್ಟಿಗೆ ಅಂದರೆ ಈ ಕಳ್ಳ ಸಾಗಾಟ ಮಾಡುವಂಥದ್ದು ಹಿಂದೂ ಕೂಡ ಬಹಳಷ್ಟು ಸಂದರ್ಭಗಳಲ್ಲಿ ಮಾಡಿದ್ಲು, ಸಿಕ್ಕಿಬಿದ್ದಿರಲಿಲ್ಲ. ಆದರೆ ಈ ಬಾರಿ ಗ್ರಹಚಾರ ಕೆಟ್ಟಿತ್ತು, ಆಕೆ ಸಿಕ್ಕಿಬಿದ್ದಿದ್ದಾಳೆ. ಮನೆಯನ್ನು ಶೋಧಿಸಲಾಗಿದೆ. ಮೂರು ದೊಡ್ಡ ಪೆಟ್ಟಿಗೆನಲ್ಲಿ ಹಲವಾರು ದಾಖಲೆಗಳನ್ನು, ಹಣವನ್ನು, ಚಿನ್ನವನ್ನು ಪೊಲೀಸರು ವಶಪಡಿಸ್ಕೊಂಡಿದ್ದಾರೆ ಅನ್ನುವಂಥ ಮಾತಿದೆ. ಏನಂತೀರಿ?
ಖಂಡಿತ ರಂಗನಾಥ್, ರನ್ಯಾ ಬಂಗಾರದ ಕಹಾನಿ ಯಾವುದೇ ಸಿನಿಮಾಗೂ ಕಡಿಮೆ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ವ್ಯವಸ್ಥಿತವಾಗಿ ಒಂದು ಚಿನ್ನದ ಸ್ಮಗ್ಲಿಂಗ್ನ ಒಂದು ಕೆಲಸದಲ್ಲಿ ತೊಡಗಿಕೊಂಡಿದ್ರು ಅನ್ನುವಂಥ ಒಂದು ಆರೋಪ ಇರುವಂಥದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ D R I red hand ಆಗಿ ಚಿನ್ನವನ್ನ ತರುವಂತಹ ಸಂದರ್ಭದಲ್ಲಿ ಆಕೆಯನ್ನ ಲಾಕ್ ಮಾಡ್ಕೊಂಡಿರುವಂಥದ್ದು. ಇನ್ನು ಅದರ ಮುಂದುವರೆದ ಬೇಟೆಯಾಗಿ ಸೋಮವಾರ ಏನು ಆಕೆಯನ್ನ ವಶಕ್ಕೆ ಪಡೆದುಕೊಳ್ಳಿದ್ದಾರೆ. ಅದಾದ ಬಳಿಕವಾಗಿ ಆಕೆಯ ನಿವಾಸ ಏನಿದೆ, ಲ್ಯಾವೆಲೆ ರಸ್ತೆಯಲ್ಲಿರುವಂತಹ ಒಂದು ಅಪಾರ್ಟ್ಮೆಂಟ್ನ ಫ್ಲಾಟ್ ಏನಿದೆ, ಆ ಫ್ಲಾಟ್ಗೆ ಎಂಟ್ರಿ ಕೊಟ್ಟಿರುವಂಥದ್ದು. ಡಿ ಆರ್ I ಅಧಿಕಾರಿಗಳು ಸತತವಾಗಿ ಹಲವು ಗಂಟೆಗಳ ಕಾಲ ಇದೇ ಅಪಾರ್ಟ್ಮೆಂಟ್ನ ಏನು ನೀವು ನೋಡ್ಬೋದು, ಈ ಅಪಾರ್ಟ್ಮೆಂಟ್ ಏನಿದೆ ನಂದವಾಣಿ ಮ್ಯಾನ್ಷನ್ ಅಪಾರ್ಟ್ಮೆಂಟ್ ಏನಿದೆ, ಇದರ ಮೂರನೇ ಮಹಡಿಯಲ್ಲಿ ರನ್ಯಾದ ನಿವಾ ಮನೆ ಇರುವಂಥದ್ದು. ಈ ಫ್ಲಾಟ್ನಲ್ಲಿ ಸರಿಸುಮಾರು ರಾತ್ರಿಯಲ್ಲಿ ಆರು ಗಂಟೆಗೂ ಹೆಚ್ಚು ಸಂದರ್ಭ ಇಲ್ಲಿ ಉಳಿದುಕೊಂಡಿದ್ದಾರೆ. ಸುಮಾರು ಐದಾರು ಅಧಿಕಾರಿಗಳು ಬಂದಿದ್ದಾರೆ. ಸಂಪೂರ್ಣವಾಗಿ ಮನೆಯನ್ನ ಪರಿಶೀಲನೆ ಮಾಡಿದ್ದಾರೆ. ಜೊತೆಗೆ ಈ ಸಂದರ್ಭದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವ್ದಾದ್ರು ಮಾಹಿತಿಗಳು, ಕ್ಲೂಗಳು ಸಿಗ್ಬೋದಾ ಅನ್ನುವಂಥದ್ದು, ಅಂದ್ರೆ ಏನು ಈಕೆಯ ಸಂಪರ್ಕದಲ್ಲಿ ಯಾರ್ಯಾರಿದ್ರು, ಜೊತೆಗೆ ಈಕೆಯ ಮನೆಯಲ್ಲಿ ಏನಾದರೂ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ದಾಖಲಾತಿಗಳು ಸಿಗ್ಬೋದಾ ಅನ್ನುವಂಥ ನಿಟ್ಟಿನಲ್ಲಿ ನಿರಂತರವಾದಂತಹ ಒಂದು ಪರಿಶೀಲನೆಯನ್ನ ಮಾಡಿದ್ದಾರೆ. ಇನ್ನು ಇದಾದ ಬಳಿಕವಾಗಿ ಅಧಿಕಾರಿಗಳು ದೊಡ್ಡ ಪ್ರಮಾಣದಲ್ಲಿ ಒಂದಷ್ಟು ವಸ್ತುಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ. ಈಗ ಮಾಹಿತಿಯ ಪ್ರಕಾರವಾಗಿ ಸಾಕಷ್ಟು ಪ್ರಮಾಣದಲ್ಲಿ ಹಣ ಸಿಕ್ಕಿತ್ತು ಅನ್ನುವಂತಹ ನಿಟ್ಟಲ್ಲಿ ಕೂಡ ಈಗ ತಿಳಿದು ಬರ್ತಾ ಇರುವಂತದ್ದು. ಏನ್ ಆಕೆಯ ಮನೆಯಲ್ಲಿ ಕ್ಯಾಶ್ ರೂಪದಲ್ಲಿ ಕೋಟಿ ಕೋಟಿ ಹಣ ಇತ್ತು ಅನ್ನುವಂಥ ಒಂದು ಮಾತುಗಳು ಈಗಾಗಲೇ ಕೇಳಿ ಬರ್ತಾ ಇರುವಂತದ್ದು. ಅದೇ ನಿಟ್ಟಿನಲ್ಲಿ ಇಲ್ಲಿನ ಏನು ಇಲ್ಲಿದ್ದಂತಹ ವ್ಯಕ್ತಿಗಳು ಹೇಳುವಂತಹ ಮಾಹಿತಿಯಾಗಿ ಸಾಕಷ್ಟು ಒಂದು ಮೂರ್ನಾಲ್ಕು ಬಾಕ್ಸ್ಗಳಲ್ಲಿ ಅವರು ಒಂದಷ್ಟು ದಾಖಲೆಗಳಾಗಿರ್ಬೋದು, ಜೊತೆಗೆ ಹಣ ಆಗಿರ್ಬೋದು ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂಥ ಒಂದು ಮಾಹಿತಿಗಳನ್ನ ಹೇಳ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಈಗ ಸದ್ಯಕ್ಕೆ ಈ ರನ್ಯಾ ಏನೋ ಒಂದು ಫ್ಲೈಟ್ ನಲ್ಲಿ ಜರ್ನಿ ಆಗಿರ್ಬೋದು, ಜೊತೆಗೆ ಏನ್ ಆಕೆ ಕೆಲಸ ಮಾಡ್ತಾ ಇದ್ಲು ಅನ್ನುವಂತಹ ವಿಚಾರ ಆಗಿರ್ಬೋದು, ಈ ವಿಚಾರವಾಗಿ ಈಗಾಗಲೇ ಡಿ ಆರ್ I ಅಧಿಕಾರಿಗಳು ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕಿರುವಂತದ್ದು.
ಯಾರ್ಯಾರಿದ್ರು ಮನೆಯಲ್ಲಿ ಈ ರೀತಿ ಈ ರೀತಿ ದಾಳಿಯಾದಂಥ ಸಂದರ್ಭದಲ್ಲಿ ಯಾರ್ಯಾರಿದ್ರು ಮನೆಯಲ್ಲಿ?
ಈವರೆಗೂ ಆಕೆ ಮೂವತ್ತಕ್ಕೂ ಹೆಚ್ಚು ಬಾರಿ Dubai ಗೆ ತೆರಳಿದ್ರು ಅನ್ನುವಂತ ಒಂದಷ್ಟು ಸಂಗತಿ. ರಂಗನಾಥ್, ಪ್ರಮುಖವಾಗಿ ರನ್ಯಾ ಹಾಗೂ ಅವರ ಹಸ್ಬೆಂಡ್ ಮಾತ್ರ ಇಲ್ಲಿ ವಾಸವಾಗಿದ್ದಿದ್ದು. ಯಾವಾಗ ಅವರು ಅಲ್ಲಿಂದ ಬರ್ತಾರೆ, ಫ್ಲೈಟ್ನಲ್ಲಿ Dubai ನಿಂದ ಬರ್ತಾರೆ, ಅದಾದ ಬಳಿಕವಾಗಿ ರನ್ಯಾ ಏನು ವಶಕ್ಕೆ ಪಡೆದುಕೊಳ್ತಾರೆ. ಜೊತೆಗೆ ಆಕೆಯ ಪತಿ ಏನಿರ್ತಾರೆ ಅವರನ್ನ ಇಬ್ರನ್ನು ಕೂಡ ಇಲ್ಲಿ ಕರೆದುಕೊಂಡು ಬರುವಂಥದ್ದು. ಆ ಸಂದರ್ಭದಲ್ಲಿ ಇಲ್ಲಿ ನಡೆದಿರುವಂಥದ್ದು ಸರಿಸುಮಾರು ಐದರಿಂದ ಆರು ಗಂಟೆಗಳ ಕಾಲ ಇಲ್ಲಿ ಪರಿಶೀಲನೆ ನಡೆದಿರುವಂಥದ್ದು. ಸದ್ಯಕ್ಕೆ ಸಿಕ್ಕಿರುವಂತಹ ವಸ್ತುಗಳಾಗಿರ್ಬೋದು, ನಗದು ಆಗಿರ್ಬೋದು, ಇವೆಲ್ಲವನ್ನು ಕೂಡ ವಶಕ್ಕೆ ಪಡೆದುಕೊಂಡು ಮುಂದಿನ ಪ್ರಕ್ರಿಯೆಯನ್ನು ಕೂಡ ನಡೆಸ್ತಾ ಇದ್ದಾರೆ ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.